ಅವ್ರ ಮನೆ ಅವರ ಸೌಭಾಗ್ಯವತಿ ಶೇಷಮ್ಮನವರು ಕೊಡೋ ಕಾಫಿ ತಿಂಡಿ ಅದು ಎಷ್ಟು ನಾನು ತಿಂದಿದ್ದೇನೋ. ಈಗ ನನಗೆ 88 ವರ್ಷ, ನನಗೆ BP ಇಲ್ಲ, ನನಗೆ ಪೈಲ್ಸ್ ಇಲ್ಲ, ನನಗೆ ಶುಗರ್ ಕಂಪ್ಲೇಂಟ್ ಇಲ್ಲ. ಇಷ್ಟು ಚೆನ್ನಾಗಿರೋದಕ್ಕೆ ಶೇಷಮ್ಮನವ್ರು ಕೊಟ್ಟ ತಿಂಡಿನೂ ಕಾರಣ ಅಂತ ನಾನು ಭಾಳ ಕೃತಜ್ಞತೆಯಿಂದ ಅವರನ್ನು ನಾನು ನಮಸ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ನಾನು ಹೇಳಬೇಕಾದ ವಿಷಯಗಳು ಬಹಳ ಇದ್ರೂ ಕೂಡ ಅದನ್ನು ಸಂಕ್ಷೇಪಿಸಿ, ಸಂಗ್ರಹಗೊಳಿಸಿ, ಹರಳುಗೊಳಿಸಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. To my left is Lieutenant Raghunandan. ಎಷ್ಟು ಚೆನ್ನಾಗಿ ಮಾತಾಡಿರಿ ಸರ್ ತಾವು. ಇಂಗ್ಲೀಷ್ನಲ್ಲಿ ಮಾತಾಡಿದ್ರು ನಮ್ಗೆಲ್ರಿಗೂ ಅರ್ಥವಾಗುವ ಇಂಗ್ಲೀಷ್ನಲ್ಲಿ ತಾವು ಮಾತಾಡಿದ್ರಿ. ನಮಸ್ಕಾರ. ಕಪ್ಪಣ್ಣ ಇದ್ದರೆ ಆ ಸಭೆಗೆ ಒಂದು ಹೊಸ ಮಾತಿನ ಕಾಂತಿ, ವಿಷಯದ ಒಂದು ಪ್ರಭುತ್ವ, ಆಮೇಲೆ ಔಚಿತ್ಯ. ಏನು ಔಚಿತ್ಯ ನೋಡಿ, ಸಾಮಾನ್ಯವಾಗಿ ಕಾರ್ಯಕ್ರಮಗಳಾದರೆ ಪುಸ್ತಕ ಬಿಡುಗಡೆ ಮೊದಲು ಅವರೇ ಮಾಡಿಬಿಡ್ತಕ್ಕ, ಆದರೆ ಒಂದು ಅದಕ್ಕೆ ಹೊಸ ತಿರುವು, ಎ ಡಿವೈನ್ ಟ್ವಿಸ್ಟ್ ಕೊಟ್ಟು ಇವರೇನು ಮಾಡಿದ್ದಾರೆ, ಮುಖ್ಯ ಅತಿಥಿಯಾಗಿ ಬಂದಂಥ ಹಿರಿಯರು ರಘುನಂದನ್ ಅವರು, ಅವ್ರ ಕೈಲಿ ಮಾತಾಡಿಸಿದರು. ಯಾರು ಇದನ್ನು ಪುನಃ ಉಳಿಸ್ಕೊಟ್ರು ನಮ್ಮ ಕನ್ನಡಕ್ಕೆ, ಯಾರು ತಂದೆಯ ಋಣವನ್ನು ಬಹಳ ಯಶಸ್ವಿಯಾಗಿ ತೀರಿಸಿದರು. ಏಕೆಂದರೆ ತಂದೆಯ ಆಸ್ತಿಗೆ ಆಲೋಚನೆ ಮಾಡ್ತಾರೆ, ಆದರೆ ನಮ್ಮ ಗೋವಿಂದರಾಜ್ ಅವರು ತಂದೆಯ ನಿಜವಾದ ಆಸ್ತಿ ಅಂದರೆ ಅವರ ಸಾಹಿತ್ಯ, ಅವರ ಬರವಣಿಗೆ. ಅದನ್ನು ಸರ್ ನೀವು ರಿಸರ್ಚ್ ಸ್ಕಾಲರು ಕೂಡ, ಇವರ teacher, a professor and a research scholar. ಯಾಕೆಂದರೆ ಆ ಹಸ್ತಪ್ರತಿಯಲ್ಲಿ ಇಟ್ಟಿದ್ದಾರೆ ನಮ್ಮ ಅಡಿಗರು, ಅದನ್ನು ಉಳಿಸ್ಕೊಟ್ಟಿದ್ದಾರೆ. ಅದನ್ನು ಹುಡುಕಿ ನೀವು ತೆಗೆದಿದ್ದು, ಹಿಂದೆ ಓಲೆಗರಿ ಪ್ರತಿಗಳನ್ನ ಹುಡುಕ್ತಾ ಇದ್ದರು, ಪ್ರಿಂಟೆಡ್ ಕಾಗದ ಎಲ್ಲೋ ಹೋಗಿತ್ತು, ಕಳೆದು ಹೋಗಿತ್ತು. ಕಳೆದು ಹೋದ ಒಂದು ನಿಧಿಯನ್ನು, ಎ ಟ್ರೆಷರಿ, ನೀವು you have ರಿಸರೆಕ್ಟೆಡ್. ಆದ್ದರಿಂದ we are grateful to you. ನಿಮಗೆ ನಾವು ಕೃತಜ್ಞರಾಗಿದ್ದೇವೆ. ಬಹುಶಃ ಮೇಲೆ ಕೂತ್ಕೊಂಡು ನಿಮ್ಮ ತೀರ್ಥ ರೂಪರು, ಆಹಾ ನನ್ನ ಮಗ ಇದನ್ನು ಉಳಿಸ್ಕೊಟ್ನಲ್ಲಪ್ಪ ಅಂತ ನಿಮಗೆ ಅಲ್ಲಿಂದ ಆಶೀರ್ವದಿಸ್ತಾ ಇದ್ದಾರೆ ಅಂತ ನಾನು ತಿಳ್ಕೊಳ್ತೀನಿ. ಇವರ ಇನ್ನೊಬ್ಬ ಸೋದರರಾದಂಥ ಸೀತಾರಾಮ್, ನಾವು ಮಹಾರಾಜ ಕಾಲೇಜಿನಲ್ಲಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಒಟ್ಟಿಗೆ ಇದ್ದವರು. ಆ ಸೀತಾರಾಮ್ ಏನ್ರಿ ಯಾವಾಗಲೂ ಪುಟಿಯವನು, ತಂದೆಯ ಅನೇಕ ಗುಣಗಳನ್ನು ಮೈಗೂಡಿಸಿಕೊಂಡಂತಹ ಸೀತಾರಾಮ ಮಹಾರಾಜ ಕಾಲೇಜಿನಲ್ಲಿ ನಾನು ಅವರು ನಾಟಕಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಆಗ ಯೂತ್ ಫೆಸ್ಟಿವಲ್ ನಡೀತಾ ಇತ್ತು. ಈ ಯೂತ್ ಫೆಸ್ಟಿವಲ್ ಇದರಲ್ಲಿ ತುಂಬ ಚಟುವಟಿಕೆ ಆಗಿತ್ತು. ಅವನೊಂದು ಸರ್ತಿ ಭಾಷಣ ಮಾಡಿದ ಮಹಾರಾಜ ಕಾಲೇಜಿನಲ್ಲಿ ಜೂನಿಯರ್ ಬಿಆರ್ನಲ್ಲಿ ಸೀತಾರಾಮ್, ಗುರು ರಾಮಸ್ವಾಮಿ ಅಯ್ಯಂಗಾರ ಸುಪುತ್ರರು ಇವ್ರ ಥರ ಇದ್ದಂತಹ ನಮ್ಮ ಸೀತಾರಾಮ್ ಒಂದು ಭಾಷಣ ಮಾಡಿದರು. ಅದನ್ನು ಈ ಸಭೆಯಲ್ಲಿ ಹೇಳ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಕಿವಿಲಿ ಈಗಲೂ ಅವನ ಮಾತುಗಳು ಮೊಳಗುತ್ತಾ ಇದೆ. ಪಾಪ ಆಟೋ ರಿಕ್ಷಾದಲ್ಲಿ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿ ಅವನು ಅಕಾಲ ಮರಣವನ್ನು ಪಡೆದಂತಹ ಸೀತಾರಾಮ್. ಅವನು ಆ ಭಾಷಣ ಮಾಡ್ತಾ ಹೇಳ್ದ, ನನಗೇನೊಬ್ಬ ಅಜ್ಜಿ ಮನೆಯಲ್ಲಿ ಅವರು ಬಜ್ಜಿ ಮಾಡ್ತಾ ಇದ್ರು, ಎಷ್ಟು ಗರಿಗರಿಯಾಗಿರ್ತಾ ಇತ್ತು ಅಂದ್ರೆ ನನಗೆ ಅಜ್ಜಿನೇ ಮದುವೆ ಆಗ್ಬಿಟ್ರೆ ದಿವಸ ನನಗೆ ಬಜ್ಜಿ ಮಾಡಾಕ್ತಾನೆ. ಅಯ್ಯೋ ಸಭೆ, ಆ ಪ್ರಿನ್ಸಿಪಾಲ್ CD ನರಸಿಂಹನವರು ಇಡೀ ಸಭೆ 5 ನಿಮಿಷ ಅದನ್ನ ಆ ಥರದ ಸ್ವಭಾವದನ್ನು ನಾವು ಕಳ್ಕೊಂಡ್ವಿ ಚಿಕ್ಕ ವಯಸ್ಸಿನಲ್ಲಿ. ನಾನು ಜ್ಞಾಪಿಸ್ಕೊಳ್ತೀನಿ, ಇರಲಿ. ಗುರು ರಾಮಸ್ವಾಮಿಂಗರು ನನಗೆ ಪರಿಚಯ ಆದದ್ದು ನಮ್ಮ ಗುರುಗಳ ಮನೆಯಲ್ಲಿ 1959ನೇ ಇಸ್ವಿಯಲ್ಲಿ. 1959ನೇ ಇಸ್ವಿಯಲ್ಲಿ ನನ್ನ ವಿದ್ಯಾಗುರುಗಳ ಪರಂಪರೆ ಬಹಳ ದೊಡ್ಡದು. ಕುವೆಂಪು ಅವರಿಂದ ಮೊದಲುಗೊಂಡು ತೀನಂ ಶ್ರೀಕಂಠಯ್ಯನವರು, DL ನರಸಿಂಹಾಚಾರ್ಯರು, ಪರಮೇಶ್ವರ ಭಟ್ರು, ತಾಸು ಶಾಮರಾಯರು, ಕೆ ವೆಂಕಟರಾಮಪ್ಪನವರು, ಅತಿರಥ ಮಹಾರಥ ಗುರುಗಳ ಗರಡಿಯಲ್ಲಿ ಸಾಮ್ ಮಾಡಿ ಬೆಳೆಯುವ ಒಂದು ಸೌಭಾಗ್ಯ ಸರಸ್ವತಮ್ಮ ನನಗೆ ಕರುಣಿಸಿದ್ಲು. ನಮ್ಮ ತೀನಂ ಶ್ರೀಕಂಠಯ್ಯನವರು ಗುರುಗಳು, ಅವರು ಪ್ರೊಫೆಸರ್ಸ್ ಕ್ವಾರ್ಟರ್ಸ್, ಆ ಕಾಲದ ಪ್ರೊಫೆಸರ್ಸ್ ಕ್ವಾರ್ಟರ್ಸ್, ಅದರಲ್ಲಿ ಮೈಸೂರಿನಲ್ಲಿ ಕ್ರಾಫರ್ಡ್ ಹಾಲ್ ಹಿಂಭಾಗದಲ್ಲಿ ರೈಲ್ವೆ ಲೈನ್ ಹೋಗುತ್ತೆ, ಅದರ ಆ ಕಡೆಗೆ ಒಂದು ಫೈರ್ ಬ್ರಿಗೇಡ್ ಇದೆ, ಅಗ್ನಿಶಾಮಕ ದಳ. ಅದರ ಎದುರುಗಡೆ ಲೈನ್ ಪೂರ್ತಿ ಆ ಕಾಲದ, ಅಂದರೆ 70-80 ವರ್ಷದ ಹಿಂದಿನ ಕಾಲದ ಪ್ರೊಫೆಸರ್ ಕ್ವಾರ್ಟರ್ಸ್. ಅದರಲ್ಲಿ ಮೊದಲನೇ ಕ್ವಾರ್ಟರ್ಸ್ನಲ್ಲಿ ತೀನಂ ಶ್ರೀಕಂಠನವರಿದ್ದರು. ಅವರಿಗೆ ಇಬ್ಬರು ಮಕ್ಕಳು, ನಾಗಭೂಷಣ ಈಗಲೂ ಇದ್ದಾರೆ, ನಾಗರತ್ನ ಅಂತ ಅವ್ರ ಮಗಳು ತೀರ್ ಹೋದರು. ಆ ನಾಗರತ್ನನ ಮದುವೆ 1979ನೇ ಇಸ್ವಿಯಲ್ಲಿ, ಅದು 59ನೇ ಇಸ್ವಿಯಲ್ಲಿ ಪ್ರೊಫೆಸರ್ ಕ್ವಾರ್ಟರ್ಸ್ನಲ್ಲಿ ನಡೀತು. ಅದರಲ್ಲಿ ತೀನಂ ಶ್ರೀಕಂಠಯ್ಯನವ್ರ ಜೊತೆಯಲ್ಲಿ ಓಡಾಡಿಕೊಂಡು ಹಾಸ್ಯ ಮಾಡಿ ನಮ್ಮ ಬಂದವ್ರನ್ನೆಲ್ಲ ನಗಿಸ್ತಾ ಇದ್ದವರು ಗುರು ರಾಮಸ್ವಾಮಿ ಅಯ್ಯಂಗಾರವರು. ಆಗ ನನಗೆ ನಮ್ಮ ಗುರುಗಳು ಪರಿಚಯ ಮಾಡಿಕೊಟ್ರು. ಯೋಗ ಯೋಗದಿಂದ ಆ ಪರಿಚಯ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಬಹಳ ಸಾಂದ್ರವಾಗಿ, ಗಾಢವಾಗಿ ಪರಿಣಮಿಸಿತು. ಅವರ ಜೊತೆಯಲ್ಲಿ ನಾನು ಕಳೆದಂತಹ ದಿನಗಳನ್ನು ಸ್ಮರಿಸ್ಕೊಳ್ಳೋದಕ್ಕೆ ಗಂಟೆಗಳ ಗಟ್ಟಲೆ ಮಾತಾಡಬೇಕಾಗತ್ತೆ. ಆದರೆ ನಾನು ಕೆಲವು ನಿಮಿಷಗಳಲ್ಲಿ ಅದನ್ನು ಇಳಿಸಿ ಹೇಳ್ತೇನೆ. ಕ್ರಮೇಣ ಏನಾಯಿತು ಅಂತಂದರೆ, ತೀನಂ ಶ್ರೀಕಂಠಯ್ಯನವರು ಅವರು ನಿವೃತ್ತರಾದರು, ಅದೆಲ್ಲ ಹೋಯ್ತು. ಮುಂದಕ್ಕೆ ಬಂದರೆ ಅವರ ಗುರು ರಾಮಸ್ವಾಮಿ ಅಯ್ಯಂಗಾರ ಪಠ್ಯಪುಸ್ತಕವನ್ನು ಪಾಠ ಮಾಡು, ನಾನು ಕಾಲೇಜ್ ಅಧ್ಯಾಪಕನಾದ ಮೇಲೆ ಪಾಠ ಮಾಡುವ ಅವಕಾಶ ನನಗೆ ಸಿಕ್ತು. ಅದರಿಂದ ಇನ್ನೂ ಮುಖ್ಯವಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ 1978ನೇ ಇಸ್ವಿಯಿಂದ 86 ವರ್ಷ, 86ನೇ ಇಸ್ವಿಯವರೆಗೆ 8 ವರ್ಷ ಅಧ್ಯಕ್ಷನಾಗಿದ್ದ ಅವಧಿಯಲ್ಲಿ ಕರ್ನಾಟಕದ ಉದ್ದಗಲಗಳಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಭಾಷಣಕ್ಕೆ ನನ್ನ ಜೊತೆಯಲ್ಲಿ ಕಡ್ಡಾಯವಾಗಿ ನನ್ನ ಕಾರ್ನಲ್ಲಿ ಪಕ್ಕದಲ್ಲೇ ಕೂಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಿದ್ದು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ನ. ಒಂದು ದಿವಸ ಬೇಜಾರು ಮಾಡ್ಕೊಂಡು ಏನಪ್ಪ ಎಲ್ಲ ಕಡೆ ಕರ್ಕೊಂಡು ಹೋಗ್ತೀಯಾ ಅಂತ ನನಗೆ ಗೊಣಗಲಿಲ್ಲ. ಆಮೇಲೆ ಶೇಷಮ್ಮನವರು, ಅವ್ರ ಮನೆ, ಅವರ ಸೌಭಾಗ್ಯವತಿ ಶೇಷಮ್ಮನವರು ಕೊಡೋ ಕಾಫಿ ತಿಂಡಿ ಅದು ಎಷ್ಟು ನಾನು ತಿಂದಿದ್ದೇನೋ. ಈಗ ನನಗೆ 88 ವರ್ಷ, ನನಗೆ BP ಇಲ್ಲ, ನನಗೆ ಪೈಲ್ಸ್ ಇಲ್ಲ, ನನಗೆ ಶುಗರ್ ಕಂಪ್ಲೇಂಟ್ ಇಲ್ಲ. ಎಷ್ಟು ಚೆನ್ನಾಗಿರೋದಕ್ಕೆ ಶೇಷಮ್ಮನವ್ರು ಕೊಟ್ಟ ತಿಂಡಿನೂ ಕಾರಣ ಅಂತ ನಾನು ಭಾಳ ಕೃತಜ್ಞತೆಯಿಂದ ಅವ್ರನ್ನ ನಾನು ನಮಸ್ಕೊಳ್ತೀನಿ. ಈ ಅಯ್ಯಂಗಾರ ಮನೆ ಇದು ಏನು ವಿಶೇಷ ಅಂದರೆ, ನಮ್ಮ ಗುರುಗಳು DL ನರಸಿಂಹಾಚಾರ್ಯರು ಶಿಷ್ಯ ಹೋದರೆ ಅವರು ಅವ್ರ ಮನೇಲಿ ಬೆಳ್ಳಿ ಲೋಟದಲ್ಲಿ ಸಾಮಾನ್ಯ ಅದು ದೊಡ್ಡ ಲೋಟ ತುಂಬ ಕಾಫಿ, ಇದು ಬಹುಶಃ ಕಾಫಿ ಪುಡಿಯನ್ನು ಕೂಡ ಅವ್ರ ಮನೆಯಲ್ಲೇ ವಿಶೇಷವಾಗಿ ಮಾಡ್ತಿದ್ರು ಅಂತ ಕಾಣುತ್ತೆ. ಹಾಗೆ ಇದೆಲ್ಲ ನನಗೆ ನೆನಪಾಗ್ತದೆ. ಆಮೇಲೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ನವ್ರನ್ನ ನಾನು ಸಿರ್ಸಿಯಲ್ಲಿ ನಡೆದಂತಹ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಮಾಡಿದೆ. ನಾನು ಅದನ್ನು ಒಂದು ನನ್ನ ಬದುಕಿನಲ್ಲಿ ನಡೆಸಿದಂತಹ ಒಂದು ಸಂತೋಷದ ಕಾರ್ಯ ಅದು. ಏನಾಯಿತು, ಅದಕ್ಕೆ ಮೊದಲು 1900 ಮೊದಲನೇ 50ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ದೆಹಲಿಯಲ್ಲಿ 1976ನೇ ಇಸ್ವಿಯಲ್ಲಿ, 78ನೇ ಇಸ್ವಿಯಲ್ಲಿ ನಡೆಯಿತು. ಆಗ GP Rajaratnam ಅದಕ್ಕೆ ಅಧ್ಯಕ್ಷರಾಗಿದ್ದರು ಮತ್ತು ಆಗಿನ ಪ್ರಧಾನಿಗಳಾದಂಥ ಮೊರಾರ್ಜಿ ದೇಸಾಯಿ ಅವರು ಅದನ್ನು ಉದ್ಘಾಟನೆ ಮಾಡಿದರು ಡೆಲ್ಲಿಯಲ್ಲಿ. ಅದು ಅಖಿಲ ಭಾರತ 50ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಅದಾದ ಮೇಲೆ 51ನೇ ಕನ್ನಡ ಸಾಹಿತ್ಯದಿಂದ ಮೊದಲುಗೊಂಡು 8 ಸಮ್ಮೇಳನ ಮಾಡೋ ಅವಕಾಶ ನಾನು ಜಿ ನಾರಾಯಣರಾದ ಮೇಲೆ ನಾನು ಅಧ್ಯಕ್ಷನಾದಂಥ ಅವಧಿಯಲ್ಲಿ. ಆಗ 51ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ನನ್ನ ವಿದ್ಯಾರ್ಥಿಯಾಗಿದ್ದು, ಅವರು ಗುರುದಕ್ಷಿಣೆ ಅಂತ ಹೇಳಿ ಧರ್ಮಸ್ಥಳದಲ್ಲೇ ಪ್ರತಿ ವರ್ಷ ನಡೆಯುತ್ತೆ ಸಮ್ಮೇಳನ. ಆದರೆ ಇದೊಂದು ವಿಶಿಷ್ಟವಾದ ಸಮ್ಮೇಳನವನ್ನು ನಡೆಸಿಕೊಟ್ರು. ಅದಕ್ಕೆ ಅಡಿಗರೇ ನಿಮ್ಮ ಹೆಸರನ್ನ ಗೋಪಾಲಕೃಷ್ಣ ಅಡಿಗರು ಅದಕ್ಕೆ ಅಧ್ಯಕ್ಷರಾಗಿದ್ದರು. ಮಾಡಿದ್ದೇನೆ ಅವಾಗ. ಆ ಸಮ್ಮೇಳನಕ್ಕೆ ನಮ್ಮ ಜೊತೆಯಲ್ಲೆಲ್ಲ ನಾನು ಕರ್ಕೊಂಡೋದ್ದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು, ಪೂತಿ ನರಸಿಂಹಾಚಾರ್ಯರು, ಗೊರೂರು ರಾಮಸ್ವಾಮಿ ಅಯ್ಯಂಗಾರು, BGL ಸ್ವಾಮಿ, ಏನ್ ಮೂರ್ತಿ, ಭಾಳ ದೊಡ್ಡ ಹೆಸರುಗಳು, ಪ್ರಾತಸ್ಮರಣೆ ಅವ್ರನ್ನೆಲ್ಲ ನಾನು ಕರ್ಕೊಂಡೋಗಿ ಬಹಳ ದೊಡ್ಡ ಸಮ್ಮೇಳನ ನಡೀತು. ಎಲ್ಲೆಲ್ಲೂ ಗೊರೂರು ರಾಮಸ್ವಾಮಿ ಅಯ್ಯಂಗಾರು, ಮಾಸ್ತಿಯವರು ಅವ್ರನ್ನ ನೋಡಿ ಜನ ಇವ್ರನ್ನ ನೋಡೋ ಅವಕಾಶ ನಮಗೆ ಪ್ರಾಪ್ತ ಆಯ್ತಲ್ಲ ಅಂತ ಸಂತೋಷ ಪಡ್ತಾ ಇದ್ರು. ಇದು 1979ನೇ ಇಸ್ವಿ ಫೆಬ್ರವರಿ ತಿಂಗಳು ಧರ್ಮಸ್ಥಳ ನಡೆದಿದ್ದು. ಅದಾದ ಮಾರನೇ ದಿವಸ ಇದು ಇನ್ನೊಂದು ಸಾಹಿತ್ಯ ಸಮ್ಮೇಳನ ಕಾಸರಗೋಡಿನಲ್ಲಿ ಗಡಿನಾಡು ದೊಡ್ಡ ಸಮ್ಮೇಳನ ನಡೀತು. ಅದಕ್ಕೆ ಮಾಸ್ತಿಯವ್ರನ್ನ ಅಧ್ಯಕ್ಷ ಮಾಡಬೇಕು ಅಂತ ಎಲ್ಲ ಅಲ್ಲಿ ಅವರು ಬೇಡ್ಕೊಂಡ್ರೆ, ಯಾರು ಕಯ್ಯಾರ ಕೆಂಜಣ್ಣಯ್ಯ ಅವರೆಲ್ಲ ಪ್ರಾರ್ಥಿಸ್ಕೊಂಡ್ರೆ, ಮಾಸ್ತಿಯವರು ಎಷ್ಟು ದೊಡ್ಡ ಮನುಷ್ಯ ಅಂದರೆ, ನಾಗರಾಜ ಹಿಂದೆ ಮಾಡಿ ನಾವೆಲ್ಲ ಅಣ್ಣೆಲೆಗಳು, ಅವನು ಚಿಗುರಲ್ಲಿ ಅವಾಗ ನನಗೆ 42 ವರ್ಷವೋ 40 ವರ್ಷವೋ, ನನ್ನನ್ನು ಸಮ್ಮೇಳನ ಅಧ್ಯಕ್ಷ ಮಾಡಿ. ಆದರೆ ಅವರೆಲ್ಲ ಬಂದರು ಧರ್ಮಸ್ಥಳದಿಂದ ಕಾಸರಗೋಡ್ಗೆ ವಾಹನದಲ್ಲಿ ಮಾಸ್ತಿ, ಗೊರೂರು ಇವರುಗಳೆಲ್ಲ ಬಂದರು. ತನ್ನ ಮುಗಿಸ್ಕೊಂಡು ವಾಪಸ್ ಬೆಂಗಳೂರು ಬರೋ ಅಷ್ಟೊತ್ತಿಗೆ ಯಾರು ಸಾಹಿತ್ಯ ಸಮ್ಮೇಳನದ ಡೆಲ್ಲಿ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಮತ್ತು ಧರ್ಮಸ್ಥಳದಲ್ಲಿ ತಮ್ಮ ಅಧಿಕಾರವನ್ನು ಅಡಿಗರಿಗೆ ವಹಿಸಿಕೊಟ್ರು ಅಂತ ರಾಜರತ್ನಂ ಅವರು ತೀರಿ ಹೋಗ್ಬಿಟ್ಟಿದ್ದರು. ಆಮೇಲೆ ಇದೆಲ್ಲ ಬೇರೆ ಪ್ರಸಂಗಗಳು. ಹೀಗೆ ಅದಾದ ಮೇಲೆ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯಲ್ಲಿ ಒಂದು ಪು.ತಿ. ನರಸಿಂಹಾಚಾರ್ಯ ಆದರು. ಆಗ ಆ ಸಭೆಯಲ್ಲಿ ಅವರು ಮುಂದಿನ ಸಮ್ಮೇಳನ ಯಾರು ಮಾಡಬೇಕು ಅಧ್ಯಕ್ಷರು ಅಂತ ಕೇಳಿಕೊಂಡಾಗ ಸಭೆಯವರೆಲ್ಲ ಕಾರ್ಯಸಮಿತಿ 32 ಜನರ ಕಾರ್ಯಕಾರಿ ಸಮಿತಿ ಒಬ್ಬೊಬ್ಬರು ಒಂದೊಂದು ಹೆಸರನ್ನು ಸೂಚಿಸಿದರು. ನಾನು ಗೊರೂರವರ ಇದು ಪು.ತಿ. ನರಸಿಂಹಾಚಾರ್ಯ ಕಡೆಗೆ ಕೇಳಿದೆ. ಅವರು ಹಿಂದಿನ ಸಮ್ಮೇಳನ ಅಧ್ಯಕ್ಷರಾಗಿ ಅದರಲ್ಲಿ ಕಾರ್ಯಸಮಿತಿಯಲ್ಲಿ ಒಬ್ಬರು ಸದಸ್ಯ. ಅವರು ಹೇಳಿದರು, ಏನಪ್ಪ ಗೊರೂರು ಮಾಡದೆ ಇದ್ಮೇಲೆ ಸಮ್ಮೇಳನ ಯಾಕೆ ಮಾಡಬೇಕು ಅಂತ ಹೇಳಿದರು. ಇಡೀ ಸಭೆ ಒಪ್ಕೊಂಡು ಗೊರೂರು ಅವ್ರನ್ನ ಸಿರ್ಸಿ ಸಾಹಿತ್ಯ ಸಮ್ಮೇಳನ ಅದನ್ನು ಮುಖ್ಯಮಂತ್ರಿಯಾಗಿದ್ದವರು ಆಗ ಗುಂಡೂರಾಯರು ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಅವರು ಬರೋಕ್ಕಾಗಲಿಲ್ಲ. ರಾಜಕಾರಣಿಯೊಬ್ಬರು ಉದ್ಘಾಟನೆ ಮಾಡಬೇಕಾಗಿದ್ದಂಥ ಸಮಾರಂಭವನ್ನು ಕಡೆಗಳಿಗೆಲ್ಲಿ ತಪ್ಪಿ ಹೋದಾಗ ಆ ಊರಿನವರೆಲ್ಲರನ್ನು ಯಾವುದು ಸ್ವಾಗತ ಸಮಿತಿ ಮಾಡ್ಕೊಂಡಿದ್ರಲ್ಲ ಅವರು ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕರೆಸಿ ಅವರಿಂದ ಉದ್ಘಾಟನೆ ಮಾಡಿಸಿದರು. ಗೊರೂರವರಿಗೆ ಮತ್ತಷ್ಟು ಸಂತೋಷ ಆಯಿತು. ಹೀಗಾಗಿ ಗೊರೂರು ಮತ್ತು ನಾನು ಒಂದು 60 ವರ್ಷ ಜೊತೆಯಲ್ಲಿದ್ದುದನ್ನು ಜ್ಞಾಪಿಸ್ಕೊಂಡಾಗ ಬಹಳ ಅವ್ರ ಬಗ್ಗೆ ನಾನೇ ಒಂದು ನೆನಪಿನ ಪುಸ್ತಕವನ್ನು ಬರಿಬಹುದೇನೋ ಅಂತ ಅನಿಸುತ್ತಾ.